ಲೋಕಸಭಾ ಚುನಾವಣೆಯ ದಿನಾಂಕ ಘೋಷಣೆಗೂ ಮುನ್ನವೇ ಕೇಂದ್ರ ಸರ್ಕಾರ ದೇಶದ ಜನತೆಗೆ ಶುಭ ಸುದ್ದಿ ನೀಡಿದೆ. ಶತಕ ದಾಟಿರುವ petrol ಮತ್ತು diesel ಬೆಲೆಯಲ್ಲಿ ಇಳಿಕೆ ಮಾಡಿದೆ. ನೂರರ ಗಡಿ ದಾಟಿದ್ದ petrol ಬೆಲೆ ಈಗ ಎಷ್ಟಿದೆ, ಡೀಟೇಲ್ಸ್ ನೋಡೋಣ ಬನ್ನಿ.
ದೇಶದಲ್ಲಿ ಚುನಾವಣೆಯ ಪರ್ವ ಜೋರಾಗಿದೆ. ಗ್ಯಾರಂಟಿಗಳು, ಕೊಡುಗೆಗಳ ಮೂಲಕ ಮತದಾರರ ಮನ ಗೆಲ್ಲೋದಕ್ಕೆ ಪಕ್ಷಗಳು ಆರಂಭ ಮಾಡಿವೆ. ಲೋಕಸಭಾ ಚುನಾವಣೆಯ ಹೊಸ್ತಿಲಲ್ಲಿ ಕೇಂದ್ರ ಸರ್ಕಾರ petrol, diesel ದರ ಇಳಿಕೆ ಮಾಡಿದ್ದು, ಇಂದಿನಿಂದ ಅದು ಜಾರಿಗೆ ಬರಲಿದೆ. ಲೋಕಸಭಾ ಚುನಾವಣೆಗೆ ಇನ್ನೂ ದಿನಾಂಕ ಘೋಷಣೆಯಾಗಿಲ್ಲ. ಅದಾಗಲೇ ಮತದಾರರ ಗಮನ ಸೆಳೆಯುವುದಕ್ಕೆ ಕೇಂದ್ರ ಸರ್ಕಾರ ಮುಂದಾಗಿದೆ. ಹೀಗಾಗಿ petrol, diesel ದರಗಳನ್ನು ತಲಾ ಎರಡು ರೂಪಾಯಿಗೆ ಇಳಿಕೆ ಮಾಡಿ ಕೇಂದ್ರ ಪೆಟ್ರೋಲಿಯಂ ಸಚಿವ ಹರ್ದೀಪ್ ಸಿಂಗ್ ಪುರಿ ಘೋಷಿಸಿದ್ದಾರೆ. petrol ಮತ್ತು diesel ಬೆಲೆಯಲ್ಲಿನ ಕಡಿತ ಗ್ರಾಹಕರ ವೆಚ್ಚವನ್ನು ಹೆಚ್ಚಿಸುತ್ತೆ ಮತ್ತು ಐವತ್ತೆಂಟು ಲಕ್ಷಕ್ಕೂ ಹೆಚ್ಚು ಭಾರಿ ಸರಕು ವಾಹನಗಳು, ಆರು ಕೋಟಿ ಕಾರುಗಳು, ಇಪ್ಪತ್ತೇಳು ಕೋಟಿ ದ್ವಿಚಕ್ರ ವಾಹನಗಳ ನಿರ್ವಹಣಾ ವೆಚ್ಚವನ್ನು ಕಡಿಮೆ ಮಾಡುತ್ತೆ. ಅಂತಾರಾಷ್ಟ್ರೀಯ ಕಚ್ಚಾ ತೈಲ ಬೆಲೆಯಲ್ಲಿ ತುಸು ಇಳಿಕೆಯಾದ ಕಾರಣ ಇಂಧನ ದರಗಳನ್ನು ಇಳಿಕೆ ಮಾಡಲಾಗಿದೆ. ಇದಕ್ಕೂ ಮೊದಲು ಗ್ಯಾಸ್ ಸಿಲಿಂಡರ್ ದರವನ್ನು ಸಹ ಕೇಂದ್ರ ಸರ್ಕಾರ ನೂರು ರೂಪಾಯಿ ಕಡಿಮೆ ಮಾಡಿತ್ತು. ಈ ಹಿನ್ನೆಲೆಯಲ್ಲಿ ನವದೆಹಲಿಯಲ್ಲಿ ಹೊಸ petrol ದರ ತೊಂಬತ್ನಾಲ್ಕು ರೂಪಾಯಿ ಎಪ್ಪತ್ತೆರಡು ಪೈಸೆಗೆ ಇಳಿದಿದೆ. ಮುಂಬೈನಲ್ಲಿ ನೂರ ನಾಲ್ಕು ರೂಪಾಯಿ ಇಪ್ಪತ್ತೊಂದು ರೂಪಾಯಿಗಳಷ್ಟಾಗಿದೆ. ಈ ಆದೇಶ ಮಾರ್ಚ್ ಹದಿನೈದರ ಬೆಳಗ್ಗೆ ಆರು ಗಂಟೆಯಿಂದ ಜಾರಿಗೆ ಬಂದಿದೆ. ರಾಜಸ್ಥಾನದಲ್ಲಿ ಐದು ರೂಪಾಯಿ ಇಳಿಕೆ ಮಾಡಲಾಗಿದೆ. ರಾಜಸ್ಥಾನ ಸರ್ಕಾರ petrol, diesel, ವ್ಯಾಟ್ ದರಗಳನ್ನು ಇಳಿಕೆ ಮಾಡಿದೆ. ಹೀಗಾಗಿ ಅಲ್ಲಿ petrol ಮತ್ತು diesel ದರಗಳು ಐದು ರೂಪಾಯಿಯಷ್ಟು ಕಡಿಮೆಯಾಗಿದೆ. ಬೆಂಗಳೂರಿನಲ್ಲಿ petrol ದರ ಎಷ್ಟು? ಬೆಂಗಳೂರಿನಲ್ಲಿ petrol ದರ ಲೀಟರ್ಗೆ ಹಿಂದೆ ಇದ್ದ ನೂರ ಒಂದು ರೂಪಾಯಿ ಇದ್ದ ದರ ಈಗ ತೊಂಬತ್ತೊಂಬತ್ತರಷ್ಟಾಗಿದೆ. ಇನ್ನು diesel ದರ ಲೀಟರ್ಗೆ ಎಂಬತ್ತೇಳು ರೂಪಾಯಿ ಇದ್ದ ದರ ಇದೀಗ ಎಂಬತ್ತೈದು ರೂಪಾಯಿಯಾಗಿದೆ. ಕೋಲ್ಕತ್ತಾದಲ್ಲಿ ಇಂದು petrol ದರ ನೂರ ಆರು ರೂಪಾಯಿ ಇದ್ದ ದರ ನೂರ ಮೂರು ರೂಪಾಯಿ ತೊಂಬತ್ನಾಲ್ಕು ಪೈಸೆಗೆ ಇಳಿಕೆಯಾಗಿದ್ದು, diesel ದರ ಲೀಟರ್ಗೆ ತೊಂಬತ್ತೆರಡು ರೂಪಾಯಿ ಎಪ್ಪತ್ತಾರು ಪೈಸೆಯಿಂದ ತೊಂಬತ್ತು ರೂಪಾಯಿ ಎಪ್ಪತ್ತಾರು ಪೈಸೆಗೆ ಇಳಿಕೆ ಕಂಡಿದೆ. ಇನ್ನು ಮುಂಬೈನಲ್ಲಿ petrol ನೂರ ಆರು ರೂಪಾಯಿ ಮೂವತ್ತೊಂದು ಪೈಸೆ ಇದ್ದ ದರ ನೂರ ನಾಲ್ಕು ರೂಪಾಯಿ ಇಪ್ಪತ್ತೊಂದು ಪೈಸೆಗೆ ಹಾಗೂ diesel ಲೀಟರ್ಗೆ ತೊಂಬತ್ನಾಲ್ಕು ರೂಪಾಯಿ ಇಪ್ಪತ್ತೇಳು ಪೈಸೆಯಿಂದ ತೊಂಬತ್ತೆರಡು ರೂಪಾಯಿ ಹದಿನೈದು ಪೈಸೆಗೆ ಇಳಿಕೆಯಾಗಿದೆ. Bureau report, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.